ಗೋವಿಂದ.
ಜಯ ನಮ ಪಾರ್ವತಿ ಪತಿ ಹರ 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 ಮಹಾದೇವ್.
ಆ ಆ ಬಾ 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 ಬಾ, ಏನ್ ಹೊಡತಲೇ ಅವು. ಅಂತೂ ಸಸೂತ್ರ ಬಂದು ಬೆಂಗಳೂರು ಮುಟ್ಟಿದ್ವಲಿ ಅಪ್ಪ. ಮಗ ಕುಸುಬಿ ತಟ್ಟಿ ಚಪ್ರಿಸಿ ಹೋಗದಂಗ ಆತ್ ನೋಡ್ಲಿ.
ಯಾಕಲೆ ನೀ ಬಾಳ ಹೇಳಕತ್ತಿದಿ? ಪೆಟ್ಟಿನಾರ ಬಾಳ ಹತ್ತಿದ್ದಿಲ್ಲ ನಿನಗ.
ಸುಮ್ಮನೆ ನಂದೇ ನೋಡ್ತಿಲ್ಲ ಏ ಮಗನ, ನಿಂದ ನೋಡ್ಕೊ ಮೊದಲ.
ಮೊದಲ ನನಗೆ ಹೆಣ್ಮಗಳು ಹೊಡೆದಾಳಲ್ಲಿ, ಮೊದಲ ಮಿದುವನ ಕೈಯ ಇನ್ನೊಂದ್ ನಾಲ್ಕಯ್ಯಪ್ಪ, ಇನ್ನೊಂದ್ ನಾಲ್ಕು ಯಾಕೆ ಹೊಡಿ ಒಲಲಿ ಅಂತೇಳಿ ಒಳಗಿಂದ ಒಳಗ ಮನಸ್ನ್ಯಾಗ ಅಂತಿದ್ನಲ್ಲಿ ಅಪ್ಪ.
ಹೌದಲೇ ಅಪ್ಪ, ಆ ಮಗ ಚಂದ್ರ ಅದಾನಲ್ಲಿ ನನ್ನ ಮೈಯಾಗ ಕಸೂರು ಇಲ್ದಂಗ ಹೊಡೆದು ಇಲ್ಲಿ ಬಾಯಿಸಿ ಬಿಟ್ಟಾನ್ಲಿ ಅಪ್ಪ. ಆ ಮಗಗ ಎಲ್ಲೇ ಲಾಟಿ ಗೀಟಿ ತಿರುವ ಟ್ರೈನಿಂಗ್ ಏನಾರ ಗೊತ್ತಿರ್ಬೇಕು ಅನಸ್ತತಿಲಿ ನನಗ. ಬಾ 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 ಬಾ, ಮೊದಲ ನಡಿ ಬಾ, ಯಾವ್ದಾರ ಒಂದು ರೂಮ್ ಹುಡುಕಿ ವಿಶ್ರಾಂತಿ ತಗೊಳ್ಳೋಣ. ಶರಣ್ರಿ ಸಾವ್ಕಾರ.
ಶರಣ್ರಿ ಬಾ ಶರಣ್ರ,
ತಾವು
ನಾವು ನಿಮಗ್ ಗೊತ್ತತ್ಲಿಲ್ಲ ನೆನಪ, ನಾವ್ರಿ ನರೇಂದ್ರ ಸುರೇಂದ್ರ ಯಪ್ಪ.
ಇದೇನೋ ನಿಮ್ಮ ಅವಸ್ಥೆ, ಹೀಗೇಕೆ ಕುಂಟುತ್ತಾ ಬರ್ತಿರ್ವಿ?
ಯಪ್ಪ ಏನ್ ಹೇಳೋದು ಅದರ ಕತೆ. ಕುಂಟ್ಕೊಂತರ ಬಂದು ಬೆಂಗಳೂರು ಮುಟ್ಟಿದೆವು. ಒಂದ್ ಕಾಲ್ಗೀಲ್ ಏನಾರ ತೆಗೆದು ಕಳಸಿದ್ದನ ನಾವು ಕುಣ್ಕೊಂತ ಬರ್ಬೇಕತ್ತ ಬೆಂಗಳೂರು ಮಠ.
ಯಾಕೋ ಏನಾಯ್ತು ಹೇಳಿದ್ರೆ ಹೇಳಿರಿ.
ರಾಜೇಂದ್ರಪ್ಪನ ಏನ್ ಹೇಳೋದೈತಪ್ಪ, ಆ ನಮ್ಮ ಹೊಲಕಂಡು ದಂಧೆ ಮಾಡಕ್ ಹೋಗಿ ಸಿಕ್ಕಕ್ಕೆಂಬಿಟ್ಟವ್ರೆ, ಶಿಸ್ತರೆ ನಮ್ಮನ್ನು ಹಿಡಿದನ್ನ ಆದಿ ಕಳಿಸಿಬಿಟ್ರಿ ಅಪ್ಪ. ಅದಕ್ಕ ನಾನು ಹೇಳಿನಪ್ಪ ಯಪ್ಪ ನಿನ್ಗ, ನಾವು ನಮ್ಮ ಜನಮಕ ದೋಖ ಇಲ್ಲ ದಂಧೆ ಹುಡ್ಕೊಂಡು ನಾವು ಆರಾಮಿರೋನು ಅಂತ ಮಾಡಿದ್ದೆ.
ನೋಡಿ, ನೀವು ಇಲ್ಲಿವರೆಗೂ ನನಗೆ ಸಾಕಷ್ಟು ಸುಖ ಕೊಟ್ಟಿರುವಿರಿ, ನಿಮಗೆ ತುಂಬಾ thanks. ನಾನು ಕೂಡ ರಾಜಶ್ರೀ ಜೊತೆ ಮದುವೆಯಾಗಿ ನಮ್ಮೂರಿಗೆ ಹೊರಟಿರುವೆ. ಈ ಕಾರ್ಯದಲ್ಲಿ ನೀವು ಸಹಾಯಕರಾದರೆ ಅಪಾರ ಶ್ರೀಮಂತರಾಗಿವಿರಿ.
ಅದಂಗ್ರಿ?
ಈಗ ನಾನು ಕೂಡ ರಾಜಶ್ರೀ ಜೊತೆ ನಮ್ಮೂರಿಗೆ ಹೋಗಿ ಹೊರಟಿರುವೆ. ಈ ಕಾರ್ಯದಲ್ಲಿ ನೀವು ಸಹಾಯಕರಾದರೆ ಅಪಾರ ಶ್ರೀಮಂತರಾಗಿವಿರಿ. ಆಗ ಮನೆಯಲ್ಲಿ ಉಳಿವನು ರಾಜಶ್ರೀ ತಂದೆ ಒಬ್ಬನು. ನೀವು ಸಮಯ ಸಾಧಿಸಿ ಅವನನ್ನು ಮುಗಿಸಿಬಿಟ್ಟರೆ ಅವರ ತಂದೆ ಅಪಾರ ಸಂಪತ್ತಿಗೆ ನಾನೇ ಒಡೆಯನು.
ಯಪ್ಪ, ಇದು ಮೆಟ್ಟಿಲೆ ಹೊಡಿಸೋಳ ಕೆಲಸ. ನಾವು ನಿಮಗೆ ಹೇಳೇ ಬಿಟ್ಟೇವಿ, ನಾವು ನಮ್ಮ ಜನಮಕ ದೋಖ ಇಲ್ಲ ದಂಧೆ ಹುಡ್ಕೊಂಡು ನಾವು ಸಸೂತ್ರಾಗಿ ನಮ್ಮ ಮನೆಯಾಗಿರ್ಬೇಕು ಅಂತ ಮಾಡೀವಿ. ಮತ್ತೆ ಮೆಟ್ಟಿಲೆ ಹೊಡಿಸೋ ಕೆಲಸ ಮಾಡ್ಬಾರ್ದು ನೋಡಿ.
ಛೇ, ಹಾಗೇನಿಲ್ಲ, ಅದಕ್ಕೆಲ್ಲ ಸರಿಯಾದ ಪ್ಲಾನ್ ನಾನು ಮಾಡಿಕೊಡುವೆ. ನೋಡಿ, ನೀವು ಒಂದು ಸಲ ನಮ್ಮೂರಿಗೆ ಬನ್ನಿ, ನಿಮಗೆಲ್ಲ ವಿಷಯ ತಿಳಿಸುವೆ.
ಆ ಏನಾಗದ ಆಗ್ಲಿ ರೀ, ಇದು ಒಂದು ಕೆಲಸ ಮಾಡಿ ಕೊಟ್ಟು ಬಿಟ್ಟೇ ಬಿಡ್ತೇವೆ. ನಿಮ್ಮ ಅಡ್ರೆಸ್ ಕೊಟ್ಟು ಹೋಗ್ಬಿಡ್ರಿ, ನಾವು ಆರಾಮ ವಿಚಾರ ಮಾಡಿ ಬರ್ತೇವೆ ಅಂತ.
ಈ ಮಗಗ ಅಳವು ಬರಂಗ್ ಹೊಡೆದ್ರು ಇನ್ನು ಕೇಳ್ತಾನ ಅಡ್ರೆಸ್ ಇವ್ರನ್ನ.
ನೋಡಿ, ನಿಮಗೆ ತುಂಬಾ ಆಯುಷ್ ಆಗಿದೆ ಅಂತ ತೋರ್ತಿದೆ. ಮೊದಲು ಮುಖ ತೊಳೆದುಕೊಂಡು ವಿಶ್ರಾಂತಿ ಪಡೆಯುವಂತೆ ಬನ್ನಿ, ಆಮೇಲೆ ನಿನಗೆಲ್ಲ ವಿಷಯ ತಿಳಿಸುವೆ. ಬನ್ನಿ.
ನೀ ಏನೇ ಮಾಡು ಹೆದರುವೆನೇನು, ಬಾಳುವೆನೇ ನೋಡು, ಇಲ್ಲಿ ಬದುಕುವೆನೇ ನೋಡು. ನೀ ಏನೇ ಮಾಡು ಹೆದರುವೆನೇನು, ಬಾಳುವೆನೇ ನೋಡು, ಇಲ್ಲಿ ಬದುಕುವೆನೇ ನೋಡು. ಹೇ ಹರಿಶ್ಚಂದ್ರ, ಸತ್ಯ ಹರಿಶ್ಚಂದ್ರ, ಏ ನಿನ್ನಂತೆ ನಾ ಸತ್ಯವನ್ನೇ ನುಡಿದು ಮೂಡನಾದೆ, ನ್ಯಾಯ ದೇವತೆಯ ಹಿಂಬಾಲಿಸುತ್ತ ಮಶಣಕ್ಕಿಲ್ಲಿ ಬಂದೆ. ನಿನ್ನಂತೆ ನಾ ಸತ್ಯವನ್ನೇ ನುಡಿದು ಮೂಡನಾದೆ, ಏ ನ್ಯಾಯ ದೇವತೆಯ ಹಿಂಬಾಲಿಸುತ್ತ ಮಶಣಕ್ಕಿಂದು ಬಂದೆ, ಮಶಣಕ್ಕಿಂದು ಬಂದೆ, ಮಶಣಕ್ಕಿಂದು ಬಂದೆ. ಏ ನ್ಯಾಯ ದೇವತೆ, ನ್ಯಾಯ ದೇವತೆ ಎಲ್ಲಿರುವಳು ಗೊತ್ತೇ? ನೀ ಎಲ್ಲೇ ಇದ್ದರೂ ಇಲ್ಲಿಗೆ ಬಂದು ನನ್ನ ಸೇರಬೇಕು, ಅಶೇರಿ ಬಾಳ್ವೆ ಮಾಡಬೇಕು. ನೀ ಏನೇ ಮಾಡು ಹೆದರುವೆನೇನು, ಬಾಳುವೆನೇ ನೋಡು, ಇಲ್ಲಿ ಬದುಕುವೆನೇ ನೋಡು. ಹರಿಶ್ಚಂದ್ರ, ನಿನ್ನಂತೆ ನಾ ಸತ್ಯವನ್ನೇ ನುಡಿದು ಮೂಡನಾದೆ, ನ್ಯಾಯ ದೇವತೆಯ ಹಿಂಬಾಲಿಸುತ್ತ ಮಶಣಕ್ಕಿಂದು ಬಂದೆ. ನಿನ್ನಂತೆ ನಾ ಸತ್ಯವನ್ನೇ ನುಡಿದು ಮೂಡನಾದೆ, ನ್ಯಾಯ ದೇವತೆಯ ಹಿಂಬಾಲಿಸುತ್ತ ಮಶಣಕ್ಕಿಂದು ಬಂದೆ, ಮಶಣಕ್ಕಿಂದು ಬಂದೆ. ಹೇ ನ್ಯಾಯ ದೇವತೆ, ನ್ಯಾಯ ದೇವತೆ ಎಲ್ಲಿರುವರು ಗೊತ್ತೇ? ನೀ ಎಲ್ಲೇ ಇದ್ದರು ಇಲ್ಲಿಗೆ ಬಂದು ನನ್ನ ಸೇರಬೇಕು, ಸೇರಿ ಬಾಳ್ವೆ ಮಾಡಬೇಕು, ನೀನು ಬಾಳ್ವೆ ಮಾಡಬೇಕು.
ಎಚ್ಚರಿರು, ಈ ಸ್ವಾರ್ಥಮಯ ಜಗದೊಳು ಇಲ್ಲಿ ಬರೀ ಮತ್ಸರತೆಯೇ ತುಂಬಿಹದು. ಹಾ ವಿಧಿ ಕೈ ಕಟಾರಿ ಬಹು ಹರಿತವಾಹಿಯದು. ನಿನ್ನ ಬಾಯಳು ಆ ದೈವ ಮಿಠಾಯ ನಿಟ್ಟೊಡೆ ನಂಬಿ ನೀ ನುಂಗದಿರು, ನಂಜದರದೊಳಿರ್ಗದು ಪರೀಕ್ಷಿಸಿ ನೋಡು.
ಮಾಮ, ಮಾಮ,
ಓ ಯಾರು? ಓ ಮಾಯೆ. ಈ ಮಾಯೆಯನ್ನು ಕವಿಗಳು ಹೋಲಿಸಿ ಹೊಗಳುತ್ತಿರುವರು ಹೂವಿನ ಸೌಂದರ್ಯಕ್ಕೆ. ಮರಳಿ ಗಳಿಸಿಯಾಳೆ ಮಾಯೆ ಮೂರು ಲೋಕಕ್ಕೆ ತಾಯೆ. ಶರಣು ಶರಣು.
ಅಯ್ಯೋ, ಇದೇನು ಮಾವ, ಇಂತಹ ದುಶ್ಚಟಕ್ಕೆ ಇಳಿತೀರಾ ಅಂತ ನಾನು ಕನಸಲ್ಲಿಯೂ ತಿಳಿದಿರಲಿಲ್ಲ ಮಾವ. ಅದು ಬೆಂಕಿ, ಬೆಂಕಿ ಇದ್ದಾಗೆ ನಿಮ್ಮ ಒಡಲೇ ಸುಟ್ಟು ಬಿಡುತ್ತೆ ಮಾವ. ನನ್ನ ಮಾತನ್ನು ಕೇಳಿ ಬೇಡಿ, ಇಂತಹ ದುಶ್ಚಟಕ್ಕೆ ಆಳ ಚಟಕ್ಕೆ ಬಿಡಬೇಡಿ ಮಾವ, ಆಳ ಬಿಡಬೇಡಿ.
ಹಾ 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 ಹಾ. ಹಳೆಯದಿರು ನೀ ನನ್ನಂತ ಕುಡುಕರನ್ನು. ಜೀವನದಲ್ಲಿ ನಿನ್ನಂತ ಬಣ್ಣದ ಹೆಣ್ಣುಗಳ ಮಾತಿಗೆ ಮರುಳಾಗಿ ಜೀವನವನ್ನೇ ಬಲಿ ಕೊಡುವ ಹಂತದಲ್ಲಿರುವ ನನಗೆ ಆಶ್ರಯದಾತಳಾದ ಈ ಸುರಾದೇವಿ ಹೀನಳು ಹೇಗಾಗುವಳು?
ಅಯ್ಯೋ ಮಾವ, ನಿಮ್ಮನ್ನು ಈ ಸ್ಥಿತಿಗೆ ತಂದಿರುವ ನನಗಾದ್ರೂ ಸಾವು ಬರಬಾರ್ದ ಮಾವ.
ಕರೆದಾಗ ಬರಲು ಸಾವು ನಿಮ್ಮ ಮನೆಯ ಅಡಿಯಾಳಲ್ಲ. ಒಂದಗಳು ಹೆಚ್ಚಿರದು, ಒಂದಗಳು ಕೊನೆ ಇರದು. ತಿಂದ ನಿನ್ನನ್ನದ ಋಣ ತೀರುತ್ತಲೇ ಪಯಣ, ಹಿಂದಾಗುವುದು ಒಂದು ಕ್ಷಣ, ಮುಂದಕ್ಕೂ ಕಾದಿಯದು ಸಂದ ಲೆಕ್ಕವದೆಲ್ಲ ಎಂದು ಹೇಳಿದ DVಜಿಯವರ ನುಡಿಯಂತೆ ನಾವು ಇಲ್ಲಿ ಎಷ್ಟು ದಿನ ಬಾಳಬೇಕು ಅಷ್ಟೇ ದಿನ ಬಾಳಬೇಕು. ಅದು
ಬೇಡಿ ಮಾವ, ಬೇಡಿ, ಈ ರೀತಿ ಚುಚ್ಚು ಮಾತುಗಳನ್ನ ಮಾತಾಡಬೇಡಿ. ಈ ನಿಮ್ಮ ಮಾತುಗಳು ಚಾಟಿ ಏಟಿನಂತೆ ನನ್ನ ಹೃದಯವನ್ನು ಘಾಸಿ ಮಾಡುತ್ತಿರುವುದು ಮಾವ. ನಾನು ಮಾಡಿದ ಅಪರಾಧ, ನಾನು ಮಾಡಿದ ತಪ್ಪನ್ನ ಕ್ಷಮಿಸಿ ದಯಮಾಡಿ ಮನೆಗೆ ಬನ್ನಿ ಮಾವ. ನೀವಿಲ್ಲದ ಆ ಮನೆ ಸ್ಮಶಾನ ಆಗಿದೆ ಮಾವ, ಸ್ಮಶಾನ ಆಗಿ ಹೋಗಿದೆ.
ಮನೆ ಮನೆ ನನಗೆ ಯಾವ ಮನೆ ಇದೆ ಶೀಲಾ? ನನಗೆ ಯಾವ ಮನೆಯೂ ಇಲ್ಲ. ಹುಟ್ಟುತ್ತಲೇ ಎಲ್ಲರನ್ನು ಕಳೆದುಕೊಂಡ ಈ ದುರ್ದೈವಿಗೆ ಈ ಪ್ರಪಂಚದಲ್ಲಿ ನನ್ನವರು ಎನ್ನುವರು ಯಾರೂ ಇಲ್ಲ, ಯಾರೂ ಇಲ್ಲ.
ಮಾವ,
ನಾನು ಬರುವಾಗ ಬಂದವನು ಒಬ್ಬನೇ, ಹೋಗುವಾಗ ಹೋಗುತ್ತಿರುವನು ಒಬ್ಬನೇ.
ಅಯ್ಯೋ ಮಾವ, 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 ಅಯ್ಯೋ, ಬಂಗಾರದಂತಿದ್ದ ಮೂರ್ತಿಯನ್ನ, ಆ ಮೂರ್ತಿಯನ್ನ ಬೀದಿಗೆಸೆದು ಹಿತ್ತಾಳೆಯ ಮೂರ್ತಿಯನ್ನು ನನ್ನ ಮನೆಯಲ್ಲಿ ಇಟ್ಟುಕೊಂಡೆನಲ್ಲ, ಇಟ್ಟುಕೊಂಡೆ. ಎಂತಹ ಪಾಪಿ ನಾನು, ಎಂತಹ ನೀಚ ನಾನು. ಹೀಗೇನ್ ಮಾಡಿ ಮಗು ಮನಸ್ಸಿನಿರುವ ಈ ನನ್ನ ಮಾವನ ಶಾಪ ನನಗೆ ತಟ್ಟದೆ ಬಿಡೋದಿಲ್ಲ, ತಟ್ಟದೆ ಬಿಡೋದಿಲ್ಲ. ಮಾವ.